ನಮಸ್ಕಾರ ಸ್ನೇಹಿತರೆ, ನೀವು ನಮ್ಮ ಕಳೆದ ಸೆಷನನ್ನು ಅಟೆಂಡ್ ಆಗಿ ತಮ್ಮ ಐಡಿಯನ್ನು ಕ್ರಿಯೇಟ್ ಮಾಡಿಕೊಂಡು ವರ್ಕ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬಂದಿದ್ದೀರಾ. ಸೊ ಯಾಕೆ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಂತಂದರೆ, ಈ ಒಂದು ಬ್ಯೂಟಿಫುಲ್ ಅವಕಾಶವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಕೆಲಸದ ಜೊತೆಗೆ ಎಕ್ಸ್ಟ್ರಾ ಸೋರ್ಸ್ ಇನ್ಕಮ್ ಮಾಡಬೇಕಂತ ಬಂದಿದ್ದೀರಾ. ನೀವು ಹೌಸ್ ವೈಫ್ ಆಗಿರಬಹುದು, ಸ್ಟೂಡೆಂಟ್ಸ್ ಆಗಿದ್ದಿರ್ಬೋದು, ಜಾಬ್ ಹೋಲ್ಡರ್ ಆಗಿರ್ಬೋದು, ಬಿಸ್ನೆಸ್ ಮಾಡ್ತಿರ್ಬೋದು. ನಿಮ್ಮ ಬಿಡುವಿನ ಟೈಮಲ್ಲಿ ಎಕ್ಸ್ಟ್ರಾ ಸೋರ್ಸ್ ಇನ್ಕಮನ್ನು ಜನ್ರೇಟ್ ಮಾಡಲಿಕ್ಕೆ ಇದೊಂದು the best platform. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸುಲಭದಲ್ಲಿ ಡಿಜಿಟಲ್ ಸ್ಕಿಲ್ಸನ್ನು ಕಲ್ತ್ಕೊಂಡು ಈ ವರ್ಕನ್ನು ನೀವು ಸುಲಭದಲ್ಲಿ ಮಾಡ್ಬೋದು. ಹಾಗಾಗಿ ನಿಮಗೆ ಫ್ರೀಯಾಗಿ ನೀವು ಐಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೀರಂತ ನೆಗ್ಲೆಕ್ಟ್ ಮಾಡಬೇಡಿ. ಇದರ ಮುಖಾಂತರ ಇವತ್ತು ಸಾಕಷ್ಟು ಜನ ತಮ್ಮ ಲೈಫನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ, ಎಕ್ಸ್ಟ್ರಾ ಇನ್ಕಮನ್ನು ಮಾಡ್ತಾ ಇದ್ದಾರೆ, ತಮ್ಮ ಕನಸುಗಳನ್ನ ನನಸು ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ವರ್ಕ್ ಮಾಡೋದು, ಎಕ್ಸ್ಟ್ರಾ ಇನ್ಕಮನ್ನು ಜನ್ರೇಟ್ ಮಾಡೋದು ಯಾವ ರೀತಿ, ನಿಮಗೆ ಏನು ಬೆನಿಫಿಟ್ ಸಿಗುತ್ತೆ, ಯಾವ ರೀತಿ ದುಡ್ಡು ಬರುತ್ತೆ, ಪ್ರತಿಯೊಂದು ಕೂಡ ನನ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಆ ವಿಡಿಯೋಸ್ ಬೇಕಾದರೆ ನೀವು ಯಾರೂ ಕೂಡ ಸ್ಕಿಪ್ ಮಾಡದೆ ಪ್ರತಿಯೊಂದು ವೀಡಿಯೋಸನ್ನು ಒನ್ ಬೈ ಒನ್ ನೀವು ನೋಡ್ತಾ ಹೋದರೆ ಖಂಡಿತ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಪ್ರತಿಯೊಂದು ನನ್ನ ವೀಡಿಯೋಸನ್ನು ನೀವು ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಕಂಪ್ಲೀಟಾಗಿ ವರ್ಕ್ ಡೀಟೇಲ್ಸ್ ಸಿಗುತ್ತೆ. ಜೊತೆಗೆ ನೀವು ಇಂಡಿಪೆಂಡೆಂಟ್ ಆಗಿ ಇನ್ಕಮನ್ನು ಜನ್ರೇಟ್ ಮಾಡ್ಬೋದು.